ನಾಳೆ ಬೇರೆ party, ದೋಸ್ತರಿಗೆ ಇನ್ವೈಟ್ ಮಾಡೋಣ. ಹಲೋ ರಾಕಿ, ಏನಿಲ್ಲ ಕಣ, ನಾಳೆ ಆರು ಗಂಟೆ party ಇದೆ, ಮಿಸ್ ಮಾಡಬಾರ್ದು.
ಪಾರ್ಟಿನಾ? ಯಾವಾಗ? ಆರು ಗಂಟೆಗಾ? ಆರು ಗಂಟೆಗೆ ಕಾಕೆ ಐದು ಗಂಟೆಗೆ ಬರ್ತೀನಿ ನೋಡು ಮಗ. ಓಕೆ ಮಗ, ಡನ್ ಡನ್.
ಹಾಂ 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 ಸರಿ ಸರಿ. ಇಲ್ಲ, ಅವನಿಗೂ ಹೇಳ್ತೀನಿ ಫೋನ್ ಮಾಡಿ, ಓಕೆನಾ? ಸರಿಯಪ್ಪ, ಡನ್. ಇನ್ನೊಬ್ಬ ಫ್ರೆಂಡು ರಾಮಗೊಂದು ಫೋನ್ ಮಾಡೋಣ. ಹಲೋ ಹಲೋ ಮಚ್ಚ, ನಾಳೆ ಆರು ಗಂಟೆ ಬಂದ್ಬಿಡ. ಏಯ್ party ಕಣಲ್ಲಿ, ಯಾವ
ಪಾರ್ಟಿನಾ? ಎಷ್ಟು ಗಂಟೆಗೆ? ಆರು ಗಂಟೆಗಾ? ಆರು ಗಂಟೆಗೆ ಯಾಕೆ, ಐದು ಗಂಟೆಗೆ ಬರ್ತೀನಿ ತಗೋ.
ಯಾವಾಗ ನೋಡಿದ್ರೆ ಏನೋ ಮಾತಾಡ್ತಿರ್ತೀಯ. ಆರು ಗಂಟೆ ಬಂದ್ಬಿಡು, ಆಯ್ತಾ? ಹಾಂ ಸರಿ, ಮಿಸ್ ಮಾಡಬಾರ್ದು. ಓಕೆನಪ್ಪ thank you
thanks ಅಪ್ಪ, party ಅಂತ ಸಖತ್ತಾಯ್ತು, ಮತ್ತೆ ಸಿಗೋಣ ತಗೋ.
ಲೇ, ಮುಂದಿನ ವಾರ ಫ್ರೆಂಡ್ದು ಬರ್ತಡೇ ಇದೆ, ಅಲ್ಲೇ ಸಿಗೋಣ ಬಾ.
ಸರಿ ಆಯ್ತು, ಬಾಯ್ ಕಣ್ರಲ್ಲ, ಸಿಗೋಣ, ಬಾಯ್. ರಾಕಿ, ಎಲ್ಲೋ ಇದೆಯಾ? ಏನಿಲ್ಲ ಕಣ, ಅಪ್ಪನಿಗೆ ತುಂಬ ಸೀರಿಯಸ್ ಆಗಿದೆ, ಪ್ಲೀಸ್ ಮನೆ ಹತ್ರ ಬಂದ್ಬಿಡು.
ಯಾವಾಗ? ಇಲ್ಲಪ್ಪ, ಸಾರಿ, ನಾ ಸಿಕ್ಕಾಪಟ್ಟೆ ಬಿಜಿ ಇದ್ದೀನಿ, ಆಮೇಲೆ ಕಡೆ ಕಾಲ್ ಮಾಡ್ಲಾ?
ರಾಮು, ಏ ಪ್ಲೀಸ್ ಮನೆ ಹತ್ರ ಬಂದು ಹೋಗು. ಏನಿಲ್ಲ, ಅಪ್ಪನಿಗೆ ಸ್ವಲ್ಪ ಸೀರಿಯಸ್ ಆಗಿದೆ ಕಣ.
ಹೌದಾ? ಎಷ್ಟೊತ್ತಿಗೆ? ಸೊ ಇಲ್ಲ ಮಗ, ನಾನು ಬೇರೆ ಕಡೆ ಊರ್ ಬೇರೆ ಊರಲ್ಲಿದ್ದೀನಿ. ಸೊ ಬಂದ ತಕ್ಷಣ ನಾನು ಬರ್ತೀನಿ ತಗೋ. ಓಕೆ ಬಾಯ್ ಮಗ, ಬೇಜಾರು ಮಾಡ್ಕೋಬೇಡ.
ಏನು ಇನ್ನೂ ಬಿಸಿ ಇದೆಯಾ ಹಾಂ ಸರಿ ಸರಿ ಆಯ್ತು ಓಕೆ.